ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಪಾಲಕಿಂದ ಒಂದು ಪಾಲಕ್ ಗೊಜ್ಜು ಮಾಡಿ ತೋರಿಸ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಪಾಲಕ್ ತಿನ್ನೋದ್ರಿಂದ ಹೆಲ್ದಿಗೆ ಒಳ್ಳೆಯದು. ಇದು ಆರೋಗ್ಯಕರವಾದ ಸೊಪ್ಪು. ನಾನು ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ಪಾಲಕ್ಕು ನಾನು ನೀಟಾಗಿ ತೊಳ್ಕೊಂಬಿಟ್ಟು ಕಟ್ ಮಾಡ್ಕೊಂಡು ಅದಕ್ಕೆ ಏನೇನು ಮಸಾಲೆ ಹಾಕೋದಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಈ ಥರ ನಾನು ಪಾಲಕ್ಕು ತೊಳ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಪಾಲಕ್ಕಿಗೆ ಏನು ಮಸಾಲೆ ಹಾಕೋದಂತ ನಾನು ತೋರಿಸ್ತೀನಿ ನೋಡಿ. 2 ಈರುಳ್ಳಿ, ಒಂದು ಲಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸೊಪ್ಪು. ಇದನ್ನು ನಾವೆಲ್ಲ ಚಿಕ್ಕದೊಂದು ಜಾರ್ ತೊಗೊಂಡು ನಾವು ಮಿಕ್ಸಿ ಜಾರ್ಗೆ ಇದನ್ನು ರುಬ್ಕೊಂಬರ್ಬೇಕು. ನೋಡಿ, ಇದನ್ನೆಲ್ಲ ಹಾಕಿ ನಾವು ಇದನ್ನು ರುಬ್ಕೊಂಬರೋಣ. ಸ್ವಲ್ಪ ಉಪ್ಪು, 5 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಬರೀ ಚಿಲ್ಲಿ ಪೌಡ್ರ್ ಆದರೆ ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಕೋಬೋದು, ಬೇಕಂದ್ರೆ ನೀವು ಖಾರ ಹಾಕ್ಕೋಬೋದು. ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ ನೋಡಿ. ಒಂದು ಬಾಣಲೆ ಇಟ್ಕೋಬೇಕು. ಒಂದು 3ರಿಂದ 4 ಸ್ಪೂನು ಎಣ್ಣೆ ಹಾಕಬೇಕು. ಯಾಕಂದರೆ ಇದು ಪಾಲಕ್ದು ಗೊಜ್ಜಿರೋದಕ್ಕೆ ತುಂಬ ಚೆನ್ನಾಗಿ ಆಗ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಮುಂದಿರಬೇಕಿದು. ಅದಕ್ಕೆ ನಾನು 4 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಲಿ, ಸ್ವಲ್ಪ ಮಸಾಲ ಹಾಕೊಳ್ಳೋಣ. ನೋಡಿ, ಒಂದು 3 ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. 2 ಲವಂಗು, 1 ಪಲಾವ್ ಎಲೆ. ನೋಡಿ, ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ನಾವು ಮಸಾಲೆ ರುಬ್ಕೊಂಡಿದ್ದೀವಲ್ವ, ಈರುಳ್ಳಿ, ಹುಣಸೆ ಹಣ್ಣು ಅದೆಲ್ಲ ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಇದಕ್ಕೆ ನಾವು ರುಬ್ಬಿರೋ ಮಸಾಲೆಗೆ ಸ್ವಲ್ಪ ಅರಿಶಿನ ಪುಡಿ, ಸ್ಪೂನು ಧನಿಯಾ ಪುಡಿ, ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಅದಕ್ಕೆ 1 ಸ್ಪೂನು ಚಿಲ್ಲಿ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಹಾಕ್ಬಿಟ್ಟು ನಾವು ಇದನ್ನು ಫುಲ್ಲು ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಸ್ವಲ್ಪ ಕುದೀತಾ ಇರುವಾಗೆ ನಾವು ಜಾರ್ ತೊಳೆದ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ಇದು ತುಂಬ ಸುಲಭ, ತುಂಬ ಈಜಿ, ಮನೇಲಿರೋ ಐಟಮ್ಸಿಂದನೇ ನಾವು ಮಾಡ್ಬೋದು. ಈ ಥರ ಪಾಲಕ್ ಗೊಜ್ಜು ಮಾಡೋದ್ರಿಂದ ಸೂಪರಾಗಿರುತ್ತೆ. ಮಕ್ಕಳಿಗೆಲ್ಲ ಕೊಡೋದ್ರಿಂದ ಹೆಲ್ದಿಯಾಗಿರುತ್ತೆ. ಚಪಾತಿಗೆ, ರೋಟಿಗೆ, ದೋಸೆಗೆ ಎಲ್ಲದಕ್ಕೂ ತಿನ್ಬೋದು. ಅನ್ನಕ್ಕಂತೂ ತುಂಬ ಮಜವಾಗಿರುತ್ತೆ. ಒಂದೆರಡು ಸ್ಪೂನ್ ಹಾಕೊಂಡ್ಬಿಟ್ಟು ನೀವು ತುಪ್ಪ ಹಾಕಿಕೊಟ್ರೆ ಸೂಪರಾಗಿರುತ್ತೆ. ಈ ಥರ ಕುದಿಯುವಾಗ ನಾವು ಸ್ವಲ್ಪ ನೀರು ಹಾಕೊಳ್ಳೋಣ. ಇದಕ್ಕೆ ಮಸಾಲೆ ರುಬ್ಬಿದ್ದಿತ್ತಲ್ವ, ಇದನ್ನು ನಾವು ಸ್ವಲ್ಪ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸೋಣ.
ನೋಡಿ, ಈ ಥರ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇದು ಕುದೀಲಿ. ಇದು ಕುದಿ ಬರುವಾಗೆ ನಾವು ಇದು ಚೆನ್ನಾಗಿ ಕುದ್ದ ನಂತರ ನೋಡಿ, ಇವಾಗ ನಾನು ಆವಾಗಲೇ ಉಪ್ಪು ಹಾಕಿ ರುಬ್ಕೊಂಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದು ಕುದ್ದು ಮಸಾಲೆ ಕುದ್ದ ನಂತರ ಪಾಲಕ್ ಸೊಪ್ಪು ಹಾಕಿ ಒಂದೆರಡು ಕುದಿ ಬರ್ಸಿದ್ರೆ ಸಾಕು. ಫಸ್ಟೇ ಹಾಕಿದರೆ ಇದು ಮಸಾಲೆ ಕುದ್ದಿರಲ್ಲ, ಬೇಗ ಸೊಪ್ಪು ಹೀರ್ಕೊಂಡ್ಬಿಡುತ್ತೆ. ಅದಕ್ಕೆ ಇದನ್ನು ನೀವು ಮಸಾಲ ಫಸ್ಟು ಕುದಿಸ್ಕೋಬೇಕು. ನೋಡಿ, ಇವಾಗ ಮಸಾಲ ನಾನು ಕುದೀತಾ ಐತಿ. ನೋಡಿ, ಕುದ್ದಾಗಿದೆ. ಇವಾಗ ಇದು ನಾನಿವಾಗ ಸೊಪ್ಪು ಹಾಕ್ತೇನೆ. ಇದು ತುಂಬ ಒಂದು 10 ನಿಮಿಷದಲ್ಲೇ ಸೊಪ್ಪು ಕಟ್ ಮಾಡಿ ಇಟ್ಕೊಂಡ್ರೆ, ಮಸಾಲೆ ರುಬ್ಕೊಂಡ್ರೆ 10 ನಿಮಿಷದಲ್ಲೇ ಇದು ಪಾಲಕ್ ಗೊಜ್ಜಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಪಾಲಕ್ ಗೊಜ್ಜು ನೀವು ಮಾಡ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ಹಾಕ್ಬಿಟ್ಟು ಇವಾಗ ಇದನ್ನು ನೀಟಾಗಿ ತಿರುಗಿಸಿ 1-2 ನಿಮಿಷ ಮುಚ್ಚಿಕ್ಕಿದ್ರೆ ಸಾಕು, ಪಾಲಕ್ ಗೊಜ್ಜು ರೆಡಿ ಆಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ತಿರುಕೊಂಡ್ಬಿಟ್ಟು ಇದನ್ನು ನಾವು ಮಾಡಿ ಇವಾಗ ನೋಡಿ, ಈ ಥರ ಸೊಪ್ಪು ಎಲ್ಲ ಇದನ್ನು ಎಣ್ಣೆಯಲ್ಲಿ ಇದೆ ಮಸಾಲೆಯಲ್ಲಿ ಫ್ರೈ ಮಾಡಿ 1-2 ನಿಮಿಷ ಇದನ್ನು ನಾವು ಮುಚ್ಚೋಣ. ಮುಚ್ಚಾದ ನಂತರ ನಾನು ತೆಗೆದು ತೋರಿಸ್ತೀನಿ ಹೇಗಾಗಿರುತ್ತಂತ. ನೋಡಿ, ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ ಹೇಗಾಗಿದೆ ಅಂತ ನೋಡಿ ನೀವು. ನೋಡಿ ಹೇಗಾಗಿದೆ. ಒಂದು ಕಟ್ಟು ಪಾಲಕ್ ಸೊಪ್ಪಿಂದ ಎಷ್ಟು ಗೊಜ್ಜಾಗಿದೆ ನೋಡಿ, ಸೂಪರಾಗಿರುತ್ತೆ. ಇದು ಲಾಸ್ಟ್ಗೆ ಇವಾಗ ಆಗಿದೆ. ನಾನು ಕಡಲೆ ಬೀಜದ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈ ಪೌಡ್ರನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ನಿಮ್ಗೆ ಯಾರಿಗೆ ಇಷ್ಟ ಇಲ್ಲ ನೀವು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ನಾವು ಇದನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಇರುತ್ತೆ. ಈ ಥರ ಹಾಕ್ಕೊಂಬಿಟ್ಟು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತಂತೆ. ಅನ್ನಕ್ಕೆ ಹಾಕ್ಬಿಟ್ಟು ಮಕ್ಳಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸಿದ್ರೆ ಸಖತ್ತಾಗಿರುತ್ತೆ. ಇದು ನೀವು ಮಾಡ್ತೀರಿ ನಾನು ಅಂದ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ರೆಡಿಯಾಗಿದೆ. ನಾನು ಸರ್ವಿಂಗ್ ಬಾಲ್ಗೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಪಾಲಕ್ ಗೊಜ್ಜು ರೆಡಿಯಾಗಿದೆ. ನೀವು ಮನೆಯಲ್ಲೇ ಪಾಲಕ್ ಸೊಪ್ಪಿದ್ರೆ ಸಾಕು, 10 ನಿಮಿಷದಲ್ಲೇ ನೀವು ಪಾಲಕ್ ಗೊಜ್ಜು ರೆಡಿ ಮಾಡಿ ಇಟ್ಕೋಬೋದು. ಈ ಪಾಲಕ್ ಗೊಜ್ಜಿಂದ ನಿಮ್ಗೆ ಏನು ಬೆನಿಫಿಟ್ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೆ ತುಂಬ ಒಳ್ಳೆಯದು. ಅನ್ನಕ್ಕೆ ಹಾಕಿ ತುಪ್ಪ ಹಾಕಿ ಕಲಿಸಿ ತಿಂದರೆ ಸೂಪರಾಗಿ ತಿಂತವ್ರೆ. ಈ ಪಾಲಕ್ ಸೊಪ್ಪಿಂದು ಗೊಜ್ಜು ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.